ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರ್ವಂತು ಸರ್ವೇ ಮಮ ಸುಪ್ರಭಾತಂ. ಶ್ರೀ ಗುರುಭ್ಯೋ ನಮಃ. ಹರಃ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ಸ್ವಾಹಾರ್ಪಿಸ್ತಕ್ಕಂಥ ಗುರುವಾರದ ದಿನದ ಭವಿಷ್ಯ ಕಾರ್ಯಕ್ರಮಕ್ಕೆ ಸ್ವಾಗತ ಮತ್ತು ಸುಸ್ವಾಗತ. ಕೆಳಗೆ ನಮ್ಮ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಸ್ವಾಹಾದ ಲಿಂಕ್ ಇದೆ. ಅನೇಕ ರೀತಿಯಾಗಿರ್ತಕ್ಕಂಥ ಅಗರಬತ್ತಿಗಳು ನಿಮಗೆ ಅಲ್ಲಿ ಸಿಗ್ತದೆ, ಸ್ವಾಭಾವಿಕವಾಗಿದೆ, ಕೊಂಡ್ಕೊಳ್ಳಿ. ಆರೋಗ್ಯಕರಕ್ಕೆ ಆರೋಗ್ಯಕ್ಕೆ ಭಾಳ ಉತ್ತಮವಾಗಿದೆ. ಸ್ನೇಹಿತರೆ, ಈ ದಿನ ಗುರುವಾರ ದ್ವಾದಶ ರಾಶಿಗಳ ಫಲಾನುಫಲಗಳು ಹೇಗಿರುತ್ತೆ ತಿಳ್ಕೊಳ್ತಕ್ಕಂಥ ಸಮಯ. ಜೊತೆಗೆ ಮುಖ್ಯವಾಗಿರ್ತಕ್ಕಂಥ ವಿಚಾರ, ನಾವು ಮನೆಗಳಲ್ಲಿ ಕ್ರಿಮಿಕೀಟಗಳು ಅಂದರೆ ಈ ಹಾವುಗಳು ಬರ್ತಾ ಇದೆ, ವಿಶೇಷವಾಗಿ ರೈತರುಗಳಾಗಿರ್ಬೋದು ಅಥವಾ ಈ ಕೆಲವೊಂದು ರೋಡ್ ಸೈಡಲ್ಲಿ ಮನೆಗಳನ್ನು ಮಾಡ್ಕೊಂಡಿರ್ತಾರೆ, ಆ ಕಡೆ ಈ ಕಡೆ ತುಂಬ ಒಂದು ಗಲೀಜಿರ್ಬೋದು, ಚೇಳುಗಳಾಗಿರ್ಬೋದು, ಹಾವುಗಳಾಗಿರ್ಬೋದು, ಮತ್ತೊಂದಾಗಿರ್ಬೋದು, ದೃಷ್ಟಿದೋಷ ಆಗಿರ್ಬೋದು. ಇದು ಮನೆ ಒಳಗೆ ಆಗಿಂದಾಗೆ ಬರ್ತಾ ಇದೆ. ಏನೋ ಒಂದು ರೀತಿಯಾಗಿ ನಮಗೆ ಆ ಥರದ ಸರ್ಪದ ಭಯವಿದೆ, ಮನೆಯೊಳಗೆ ಬರ್ತಕ್ಕಂಥ ಸಾಧ್ಯತೆಗಳಿದೆ, ಮನೆಗೆ ಸರ್ಪದೋಷದ ಒಂದು ಭೀತಿ ಕಾಡುತ್ತೆ ಅಂತಕ್ಕಂಥವ್ರು ಕೇವಲ ಈ ಯಂತ್ರವನ್ನು ಬರೆದು ನಿಮ್ಮ ಯಾ ಗೋಡೆಯ ಯಾವುದಾದ್ರೂ ಗೋಡೆಗೆ ಸ್ಟಿಕ್ ಮಾಡಿ ತೋರಿಸ್ತೀನಿ ಏನು ಅಂತ ನಿಮಗೆ ಕೊನೆಯಲ್ಲಿ ಆ ಒಂದು ಯಂತ್ರ ಹೇಗೆ ಬರೀಬೇಕು ಅನ್ನೋದು ತೋರಿಸ್ತೀನಿ, ಯಾವ ರೀತಿ ಬರೀಬೇಕು ಅನ್ನೋದು. ಮ್ಯಾಕ್ಸಿಮಮ್ ಇದಕ್ಕೆ ನಾನಾ ರೀತಿಯಾಗಿರ್ತಕ್ಕಂಥ ಸಮಸ್ಯೆಗಳು ದೂರ ಆಗಿಬಿಡುತ್ತೆ. ಕೊನೆಯ ಭಾಗದಲ್ಲಿ ತಿಳಿಸ್ತೀನಿ. ಮೊದಲು ಗುರುವಾರ ಪಂಚಾಂಗ ಶ್ರವಣವನ್ನು ಮಾಡೋಣ, ತದನಂತರ ದ್ವಾದಶ ರಾಶಿಗಳ ಫಲಾನುಫಲಗಳು ಹೇಗಿರುತ್ತೆ ತಿಳ್ಕೊಳ್ತಕ್ಕಂಥ ಕೆಲಸವನ್ನು ಮಾಡೋಣ. ಗುರುವಾರ ದ್ವಾದಶಿ ತಿಥಿ ಇದೆ, ಕೃಷ್ಣಪಕ್ಷ, ಶಿವಯೋಗ ಇರ್ತಕ್ಕಂಥ ಸಮಯ, ಕೌಳವ ಹಾಗೆ ತೈತುಲ ಕರ್ಣ ಇರ್ತಕ್ಕಂಥದ್ದು. ಚಂದ್ರ ಪುಷ್ಯ ನಕ್ಷತ್ರ ಆರು ಗಂಟೆ ಮೂವತ್ತೊಂದು ನಿಮಿಷದವರೆಗೂ ಇದ್ದು ತದನಂತರ ಆಶ್ಲೇಷ ನಕ್ಷತ್ರಕ್ಕೆ ಪಾದಾರ್ಪಣೆಯನ್ನು ಮಾಡ್ತಾನೆ. ಕಟಕ ರಾಶಿಯಲ್ಲಿರ್ತಕ್ಕಂಥದ್ದು ಅಂದರೆ ಬುಧನ ನಕ್ಷತ್ರ. ಇವತ್ತಿನ ಕಾಲಮಾನವನ್ನು ನೋಡೋದಾದ್ರೆ ರಾಹುಕಾಲ ಮಧ್ಯಾಹ್ನ ಒಂದು ಗಂಟೆ ನಲವತ್ತೈದು ನಿಮಿಷದಿಂದ ಮೂರು ಗಂಟೆ ಹದಿನಾರು ನಿಮಿಷದವರೆಗೂ, ಯಮಗಂಡ ಕಾಲ ಬೆಳಗ್ಗೆ ಆರು ಗಂಟೆ ಹತ್ತು ನಿಮಿಷದಿಂದ ಏಳು ಗಂಟೆ ನಲವತ್ತೊಂದು ನಿಮಿಷದವರೆಗೂ, ಹಾಗೂ ಗುಳಿಕ ಕಾಲ ಬೆಳಗ್ಗೆ ಒಂಬತ್ತು ಗಂಟೆ ಹನ್ನೆರಡು ನಿಮಿಷದಿಂದ ಹತ್ತು ಗಂಟೆ ನಲವತ್ತ್ಮೂರು ನಿಮಿಷದವರೆಗೂ. ಜೊತೆಗೆ ಇವತ್ತಿನ ದುಷ್ಟ ಮುಹೂರ್ತವನ್ನು ವೀಕ್ಷಣೆಯನ್ನು ಮಾಡೋದಾದರೆ ಬೆಳಗ್ಗೆ ಹತ್ತು ಗಂಟೆ ಹನ್ನೆರಡು ನಿಮಿಷದಿಂದ ಹನ್ನೊಂದು ಗಂಟೆ ಒಂದು ನಿಮಿಷದವರೆಗೂ.
ಕಂಟಕ ಮೃತ್ಯುದೋಷ ಇರ್ತಕ್ಕಂಥದ್ದು ಸಹಿತ ಮಧ್ಯಾಹ್ನ ಮೂರು ಗಂಟೆ ಆರು ನಿಮಿಷದಿಂದ ಮೂರು ಗಂಟೆ ಐವತ್ತಾರು ನಿಮಿಷದವರೆಗೂ. ಸ್ನೇಹಿತರೆ, ಚಂದ್ರ ಸ್ಥಿತವಾಗಿರ್ತಕ್ಕಂಥದ್ದು ಆಶ್ಲೇಷ ನಕ್ಷತ್ರ, ಕಟಕ ರಾಶಿ. ಬುಧ ಸ್ವಸ್ಥಾನದಲ್ಲಿದ್ದಾನೆ, ಉಚ್ಚಸ್ಥಾನ ಸೂರ್ಯನೊಟ್ಟಿಗೆ. ಯಾರಿಗೆ ಯಾವ ಫಲ? ಭಾಳ ವಿಶೇಷವಾಗಿ ಮೊದಲು ಮೇಷರಾಶಿಯವರ ಫಲಾನುಫಲಗಳು ನೋಡೋದಾದರೆ, ಮೇಷರಾಶಿಯಲ್ಲಿರ್ತಕ್ಕಂಥವ್ರಿಗೆ ಖಂಡಿತವಾಗಿ ಈ ದಿನ ಸಾಲದ ಸೌಲಭ್ಯಗಳು ಮನೆಯನ್ನು ನಿರ್ಮಾಣ ಮಾಡಲಿಕ್ಕೆ, ಆಸ್ತಿಯನ್ನು ನಿರ್ಮಾಣ ಮಾಡಲಿಕ್ಕೆ ಅಥವಾ ಅದರ ಅಭಿವೃದ್ಧಿಯನ್ನು ಮಾಡಲಿಕ್ಕೆ ದೊರೆತಕ್ಕಂಥದ್ದಿದೆ. ಕೋರ್ಟ್ ಕಚೇರಿಯ ವಿಚಾರದಲ್ಲಿ ಗೆಲುವು ಸಾಧ್ಯತೆ ಬರುತ್ತೆ. ಶತ್ರುವಿನ ಮೇಲೆ ಹಿಡಿತವನ್ನು ಸಾಧಿಸ್ತೀರಿ. ಸ್ವಲ್ಪ ಅಹಮ್ಮಿರ್ತಕ್ಕಂಥ ದಿನವಾದರೂ ವಿದ್ಯಾರ್ಥಿಗಳಿಗೆ ಶುಭತ್ವ ಇರ್ತಕ್ಕಂಥದ್ದಿರುತ್ತೆ. ಕಾಂಪಿಟೇಟಿವ್ ಎಕ್ಸಾಮಲ್ಲಿ ಸ್ವಲ್ಪ ಶುಭತ್ವ ಕಾಣುತ್ತೆ. ಅನೇಕ ರೀತಿಯಾದ ಅಡೆತಡೆಗಳು ದೂರ ಆಗ್ತಕ್ಕಂಥ ದಿನ ಮೇಷರಾಶಿಯವರಿಗೆ ತೋರಿಸುತ್ತೆ. ಸಾಲ ಕೊಟ್ಟಿರ್ತೀರಿ, ಆ ಸಾಲದ ವಾಪಸಾತಿ ಆಗ್ತಕ್ಕಂಥದ್ದು ಈ ದಿನ ಮೇಷರಾಶಿಯವರಿಗಿದೆ. ಭಾಳ ಮುಖ್ಯವಾಗಿರ್ತಕ್ಕಂಥ ವಿಚಾರ, ನೀವು ಈ ದಿನ ಕೆಲಸವನ್ನು ಪ್ರಾಪ್ತಿ ಮಾಡ್ಕೊಳ್ತಕ್ಕಂಥ ದಿನ. ಕೆಲಸ ಹುಡುಕ್ತಾ ಇದ್ದೆ ಗುರುಗಳೇ, ಖಂಡಿತವಾಗಿ ಕೆಲಸ ಲಭ್ಯತೆ ಇರುತ್ತೆ. ಸ್ವಲ್ಪ ಅಹಮ್ಮು ಜಾಸ್ತಿ ಇರ್ತಕ್ಕಂಥ ದಿನ. ಓಂ ನಮೋ ಭಗವತೆ ವಾಸುದೇವಾಯ ಅಥವಾ ವಿಷ್ಣು ಸಹಸ್ರನಾಮವನ್ನು ಪಠನೆ ಮಾಡಿ, ಶುಭತ್ವ ಆಗುತ್ತೆ. ಹಾಗೆ vrishabha ರಾಶಿಯವರಿಗೆ, ಆ vrishabha ರಾಶಿಯವರಿಗೂ ಸಹಿತವಾಗಿ ಕ್ರಿಯೇಟಿವಿಟಿ ತುಂಬ ಜಾಸ್ತಿ ಇರ್ತಕ್ಕಂಥದ್ದು, ನಾಲೆಡ್ಜಿಂದ ಮಾಡ್ತಕ್ಕಂಥ ಕೆಲಸಗಳಲ್ಲಿ ಶುಭತ್ವ, ಆದರೆ ತುಂಬ ಅಹಂ ಇರ್ತಕ್ಕಂಥ ದಿನ. ಸ್ವಲ್ಪ ನಿಮ್ಮ ಪ್ರೀತಿಯ ವಿಚಾರದಲ್ಲಿ ಹಿಂದೆ ಮುಂದೆ ಆಗ್ತಕ್ಕಂಥ ಸಾಧ್ಯತೆಗಳು ಬರುತ್ತೆ. ಆ ವೃಷಭ ರಾಶಿಯಲ್ಲಿರ್ತಕ್ಕಂಥವ್ರಿಗೆ ಒಂದು ಸ್ವಲ್ಪ ಕ್ರಿಯೇಟಿವಿಟಿ ಜಾಸ್ತಿ, ಹಾಗೆ ಸೇಲ್ಸ್ ಒಂದು ಮಾರ್ಕೆಟಿಂಗಲ್ಲಿರ್ತಕ್ಕಂಥವ್ರಿಗೆ ಭಾಳ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯತೆ, ಮಕ್ಕಳಿಂದ ಧನಲಾಭ, ಬಂಧು ಬಾಂಧವರೊಟ್ಟಿಗಿನ ಉತ್ತಮ ಬಾಂಧವ್ಯತೆ ಜಾಸ್ತಿ ಇರ್ತದೆ. ವಿದ್ಯಾರ್ಥಿಗಳಿಗೆ ಶುಭ, ವ್ಯಾವಹಾರಿಕವಾಗಿರ್ತಕ್ಕಂಥ ಶುಭ, ನಾಲೆಡ್ಜನ್ನು ಉಪಯೋಗಿಸಿ ಮಾಡ್ತಕ್ಕಂಥ ಕೆಲಸದಲ್ಲಿ ಖಂಡಿತವಾಗಿ ಭಾಳ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯತೆ ಈ ವೃಷಭ ರಾಶಿಯವ್ರಿಗಿದೆ. ಒಳ್ಳೆಯದಾಗಲಿ. ಅದೇ ರೀತಿಯಾಗಿ ಮಿಥುನ ರಾಶಿಯವ್ರಿಗೆ ಖಂಡಿತ ಭಾಳ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯತೆ ಇದೆ. ವಿದ್ಯಾರ್ಥಿಗಳ ವರ್ಗದವರ ನೋಡೋದಾದರೆ ಭಾಳ ವಿಶೇಷತೆ ಇರುತ್ತೆ. ಹಾಗೆ ತುಂಬ ಅತಿಯಾಗಿ ನನಗೆ ಗೊತ್ತು ಅಂತಕ್ಕಂಥ ವಿಚಾರಗಳನ್ನು ದೂರ ಇಡಿ, ನಾನು ಮಾಡೇ ಮಾಡ್ತೀನಿ ಅಂತಕ್ಕಂಥ ವಿಚಾರಗಳನ್ನು ಸ್ವಲ್ಪ ಡಿಸ್ಕಷನ್ಸ್ ಮಾಡಿ. ಹೊಸದಾಗಿ ಕಲಿಕೆ ಮಾಡ್ತಕ್ಕಂಥ ದಿನ ಮಿಥುನ ರಾಶಿ. ಏನೋ ಒಂದು ಹೊಸದಾಗಿ ಇನ್ವೆನ್ಷನ್ ಮಾಡಬೇಕು, ಕಲ್ಕೋಬೇಕು ಅಂತಕ್ಕಂಥದ್ದು. ವ್ಯಾವಹಾರಿಕವಾಗಿ ಶುಭತ್ವ ಇರ್ತಕ್ಕಂಥದ್ದು. ಮನೆಯ ಬಗ್ಗೆ ಚಿಂತನೆಗಳು, ಹಾಗೆ ಕ್ರೂ ಹಣ ಕ್ರೋಢೀಕರಣ, ಮತ್ತು ಯಾವ ಒಂದು ವಿಚಾರದಲ್ಲಿ ನಾನು ಸರಿ ಮಾಡ್ಕೋಬೇಕು, ನನ್ನ ಮನಸ್ಥಿತಿ ಹೇಗೆ ಸರಿ ಮಾಡ್ಕೋಬೇಕು ಅಂತಕ್ಕಂಥ ಮನೋಭಾವತೆ ನಿಮಗೆ ಲಭ್ಯ ಆಗೇ ಆಗ್ತದೆ.
ಅದರ ಬಗ್ಗೆ ಆಲೋಚನೆಗಳಿರ್ತಕ್ಕಂಥದ್ದಿರುತ್ತೆ. ಬಟ್ ಯಶಸ್ಸನ್ನು ಸಿಗ್ತಕ್ಕಂಥ ದಿನ. ನೀವು ಸಹಿತವಾಗಿ ವಿಷ್ಣುವಿನ ಆರಾಧನೆಯನ್ನು ಮಾಡಿಕೊಳ್ಳಿ. ವ್ಯಾಪಾರಸ್ಥರಿಗೆ, ವಿದ್ಯಾರ್ಥಿಗಳಿಗೆ ಖಂಡಿತವಾಗಿ ಶುಭ ಇದೆ. ಅದೇ ರೀತಿಯಾಗಿ ಕಟಕ ರಾಶಿಯವರಿಗೆ ವಾದಕ್ಕೆ ಇಳಿಬೇಡಿ. ನನ್ನ ಫಸ್ಟ್ ಸಜೆಷನ್, ವಾದವನ್ನು ಸ್ವಲ್ಪ ನಿಷಿದ್ಧವಾಗಿ ಮಾಡಿಕೊಳ್ಳಿ. ಕೆಲವೊಂದು ಅಣ್ಣ ತಮ್ಮಂದಿರ ಅಂದರೆ ಅಣ್ಣ ತಮ್ಮಂದಿರ ವಿಚಾರದಲ್ಲಿ ಸ್ವಲ್ಪ ಕ್ಲ್ಯಾಶಸ್ ಬರ್ತಕ್ಕಂಥ ಸಾಧ್ಯತೆಗಳನ್ನು ತೋರಿಸ್ತದೆ. ನೆರೆಯವಟ್ಟೆ ನೆರೆಯವರೆಯವರೊಟ್ಟಿಗಿನ ಉತ್ತಮ ಬಾಂಧವ್ಯವನ್ನು ಸರಿಗಿಟ್ಕೊಳ್ಳಿ. ಸ್ವಲ್ಪ ಕಮಿಷನ್ ಆಧಾರಿತ ವ್ಯಕ್ತಿಗಳಿಗೆ ಸ್ವಲ್ಪ ಹಿನ್ನಡೆ ಆಗ್ತಕ್ಕಂಥದ್ದು ಸಾಧ್ಯತೆ ತೋರಿಸ್ತದೆ. ವಿದ್ಯಾರ್ಥಿಗಳಿಗೂ ಕೂಡ ಅಷ್ಟು ಶುಭತ್ವ ಇಲ್ಲ, ಒಂದು ಸಾಧಾರಣವಾಗಿರ್ತಕ್ಕಂಥ ಫಲ. ವ್ಯವಹಾರದಲ್ಲಿ ಕೂಡ ಅಷ್ಟು ಉತ್ತಮತೆ ಇಲ್ಲ, ಸಾಧಾರಣವಾಗಿರ್ತಕ್ಕಂಥದ್ದಿರುತ್ತೆ. ನೀವು ಸಹಿತ ವಿಷ್ಣುವಿನ ಸನ್ನಿಧಾನಕ್ಕೆ ಒಂದು ತುಳಸಿ ಹಾರವನ್ನು ಕೊಟ್ಟು ಪ್ರಾರ್ಥನೆಯನ್ನು ಮಾಡಿ, ಒಳ್ಳೆಯದಾಗುತ್ತೆ. ಹಾಗೆ ಸಿಂಹರಾಶಿಯವರ ಈ ದಿನದ ಫಲಾಫಲ ಆಗಿರ್ತಕ್ಕಂಥದ್ದು. ಸಿಂಹರಾಶಿಯವರಿಗೆ ಖಂಡಿತ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯತೆ ಇರುತ್ತೆ. ನೀವು ವಿಶೇಷವಾಗಿ ಸಿಂಹರಾಶಿಯವರು ನಿಮ್ಮ ಕುಟುಂಬದೊಟ್ಟಿಗೆ ಉತ್ತಮ ಬಾಂಧವ್ಯವನ್ನು ಬೆಳೆಸ್ಕೊಳ್ಳಿ. ಅಹಂ ಮಾಡೋಕ್ಕೆ ಹೋಗಬೇಡಿ. ನಂದೇ ಶಾಸನದ ಮಾತು ಅಂತ ಇದ್ದರೆ ಸ್ವಲ್ಪ ಮಟ್ಟಿಗೆ ನೀವು ಒಂಟಿಯಾಗಿ ಕಳಿಬೇಕಾಗುತ್ತೆ ಈ ದಿನ. ವಿದ್ಯಾರ್ಥಿಗಳಿಗೆ ಸ್ವಲ್ಪ ಶುಭತ್ವ ಇರ್ತಕ್ಕಂಥಿರುತ್ತೆ. ದಾಂಪತ್ಯದಲ್ಲಿ ಸಣ್ಣ ಪುಟ್ಟ ವಿರಸಗಳು ಕಾಣಿಸುತ್ತೆ. ವ್ಯಾವಹಾರಿಕವಾಗಿ ಶುಭತ್ವ ಇದೆ, ಆದರೆ ನೀವು ಕೆಲವೊಂದು ಬಾರಿ ನಿಮ್ಮ ಸೋಂಬೇರಿತನ ಅಥವಾ ನೆಗ್ಲಿಜಿಯನ್ಸಿಯಿಂದ ಹಣವನ್ನು ವೇಸ್ಟ್ ಮಾಡ್ಕೊಳ್ತೀರ. ಕೇವಲ ಕ್ಷೀರಾಭಿಷೇಕವನ್ನು ಶಿವನ ದೇವಸ್ಥಾನ ಅಥವಾ ವಿಷ್ಣುವಿನ ದೇವಸ್ಥಾನದಲ್ಲಿ ಮಾಡಿಸಿ, ಒಳ್ಳೆಯದಾಗುತ್ತೆ. ಹಾಗೆ ಕನ್ಯಾ ರಾಶಿಯವರಿಗೆ ಆರೋಗ್ಯದಲ್ಲಿ ಉತ್ತಮತೆ ಇರುತ್ತೆ. ಸ್ವಲ್ಪ ಕೋಪದ ವಾತಾವರಣ, ದಾಂಪತ್ಯದಲ್ಲಿ ವಿರಸ ಬರ್ತದೆ. ಬುಧಾದಿತ್ಯ ಯೋಗದ ಪರಿಣಾಮವಾಗಿ ನಾಲೆಡ್ಜಬಲ್ ನಾಲೆಡ್ಜಬಲ್ ಡೇ ಕೂಡ. ವ್ಯಾವಹಾರಿಕವಾಗಿ ತಮ್ಮ ನಾಲೆಡ್ಜಿಂದಲೇ ಸರಿದೂಗಿಸ್ಕೊಂತೀರ. ಒಂದು ರಾಜಕೀಯ ರಾಜಕೀಯವಾಗಿರ್ತಕ್ಕಂಥ ಮನೋಭಾವತೆ, ರಾಜ ಟಿ ವಿ ಇವೆಲ್ಲ ಇರ್ತಕ್ಕಂಥದ್ದು, ಅಹಂ ಇರ್ತಕ್ಕಂಥದ್ದು ಇರುತ್ತೆ. ವಿದ್ಯಾರ್ಥಿಗಳಿಗೆ ಶುಭತ್ವ, ಒಂದು ರೀತಿಯಾಗಿ ಮನೋಧೈರ್ಯ, ಮನೋಧೈರ್ಯದಿಂದ ಎಲ್ಲವನ್ನು ಗೆಲ್ತೀರಿ ಕೂಡ. ಅಷ್ಟು ಒಂದು ಕೇಪಬಲ್ ಆಗಿರ್ತಕ್ಕಂಥ ದಿನ. ಲಾಭವನ್ನು ಹೇಗೆ ಮಾಡಬೇಕು ಅಂತಕ್ಕಂಥದ್ದು ಕೂಡ ಇರುತ್ತೆ. ಅದೇ ರೀತಿಯಾಗಿ ತುಲಾರಾಶಿಯವರ ಈ ದಿನದ ಫಲಾಫಲ ಆಗಿರ್ತಕ್ಕಂಥದ್ದು ನೋಡಿ. ತುಲಾರಾಶಿಯವರು ಮುಖ್ಯವಾಗಿ ಆರೋಗ್ಯವನ್ನು ಸರಿಯಾಗಿ ನೋಡ್ಕೊಳ್ಳಿ. ನಿಮ್ಮ ಬುದ್ಧಿಯನ್ನು ನಿಮ್ಮ ಹಿಡಿತದಲ್ಲಿಟ್ಟುಕೊಳ್ಳಿ. ಸ್ವಲ್ಪ ಸೋಂಬೇರಿತನ ತಪ್ಪಿಸಿ ಈ ದಿನ. ಪ್ರಯಾಣಗಳು ವಿಳಂಬತೆಯನ್ನು ತೋರಿಸ್ತದೆ. ವಿದೇಶ ಪ್ರಯಾಣ ವಿಳಂಬತೆಯನ್ನು ತೋರಿಸ್ತದೆ. ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ನಷ್ಟದ ದಿನ. ವಿದ್ಯಾರ್ಥಿಗಳಿಗೂ ಅಷ್ಟು ಶುಭತ್ವ ಇಲ್ಲದಲ್ಲೇ ಇರ್ತಕ್ಕಂಥದ್ದು ತುಲಾರಾಶಿಯವ್ರಿಗೆ. ನಂಬಿದವರೇ ಮೋಸ ಮಾಡ್ತಕ್ಕಂಥ ಸಾಧ್ಯತೆಗಳು ತುಲಾರಾಶಿಯವ್ರಿಗೆ ಬರುತ್ತೆ. ಸಾಧ್ಯವಾದರೆ ಹೆಸರು ಕಾಳನ್ನು ನಿವಾಳಿಸ್ಕೊಳ್ಳಿಕ್ಕೆ ಪಕ್ಷಿಗಳಿಗೆ ಹಾಕಿ, ಒಳ್ಳೆಯದಾಗುತ್ತೆ. ಹಾಗೆ vrischika ರಾಶಿಯವ್ರಿಗೆ ವ್ಯಾಮೋಹವನ್ನು ಕಡಿಮೆ ಮಾಡ್ಕೊಳ್ಳಿ. ಖಂಡಿತ ಇದನ್ನು ಹನ್ನೊಂದರ ಸ್ಥಾನದಲ್ಲಿ ಬುಧ ಬುಧ ನಿಮಗೆ ಲಾಭ ಖಂಡಿತ ಬರುತ್ತೆ.
ಹಿರಿಯ ಸಹೋದರರು ನಿಮಗೆ ಸಹಾಯ ಹಸ್ತವನ್ನು ಕೇಳಬಹುದು. ಅದು ಅಷ್ಟು ಉತ್ತಮತೆಯನ್ನು ತೋರಿಸ್ತಕ್ಕಂಥದ್ದು ಕಡಿಮೆ ಇದೆ. ಸಹಾಯ ಕೇಳಿದ್ರು ಅಂದರೆ ಸಹಾಯ ಮಾಡ್ತೀನಿ ಅಂತಕ್ಕಂಥ ಮನೋಭಾವತೆ ಅವರಲ್ಲಿ ಇದ್ರೂ ಸ್ವಲ್ಪ ಅಹಮಿಂದ ಹೇಳ್ತಾರೆ ಅಂತಕ್ಕಂಥ ಸಾಧ್ಯತೆ ಬರುತ್ತೆ. ಸ್ನೇಹಿತರನ್ನು ನಂಬಬೇಕಾದ್ರೆ ಕೇರ್ಫುಲ್ಲಾಗಿ ನಂಬಿ ದಿನ. ವೃಶ್ಚಿಕ ರಾಶಿಯವರಿಗೆ ಲಾಭದ ದಿನವಾದರೂ ಸಹಿತ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಅಷ್ಟೇ ಮುಖ್ಯ. ವಿದ್ಯಾರ್ಥಿಗಳಿಗೆ ಶುಭತ್ವ ಇದೆ, ಲಾಭದವಾಗಿ ಪರಿಣಾಮವಾಗ್ತಕ್ಕಂಥಿರುತ್ತೆ. ಓಂ ನಮೋ ಭಗವತೆ ವಾಸುದೇವಾಯ ನಮಃ. ನಿತ್ಯ ಸುಮಂಗಲಿಯರಿಗೆ ಮಂಗಳದ್ರವ್ಯವನ್ನು ಕೊಡಿ. ನಾನು ಹೇಳಿರ್ತಕ್ಕಂಥ ಮಂತ್ರವನ್ನು ಚಾಂಟ್ ಮಾಡಿ, ಶುಭ ಆಗ್ತದೆ. ಹಾಗೆ ಧನುರಾಶಿಯವರು ರಾಜಕೀಯ ಮನೋಭಾವತೆ, ವ್ಯಾಪಾರದಲ್ಲಿ ಅಭಿವೃದ್ಧಿ, ಹಣಕಾಸಿನ ವಹಿವಾಟುಗಳು, ಲೆಕ್ಕದಲ್ಲಿ ಸರಿಯಾಗಿ ಪರಿಶೀಲನೆಯನ್ನು ಮಾಡ್ತಕ್ಕಂಥದ್ದು, ಹೆಸರು ಕೀರ್ತಿ ಪ್ರತಿಷ್ಠೆ ಹೇಗೆ ಹೆಚ್ಚಿಸ್ಕೋಬೇಕು ಅಂತಕ್ಕಂಥದ್ದು ಇರುತ್ತೆ. ಕೆಲಸದಲ್ಲಿ ನಿಮ್ಮ ಅಥಾರಿಟಿಯವರು ಶುಭತ್ವವನ್ನು ಕೊಡ್ತಕ್ಕಂಥದ್ದು, ಅವರಿಗೆ ನಿಮ್ಮ ಜಾಬ್ಗೆ ಒಂದು ಸಪೋರ್ಟ್ ಮಾಡ್ತಕ್ಕಂಥ ಸನ್ನಿವೇಶ ಬರ್ತದೆ. ದಾಂಪತ್ಯದಲ್ಲಿ ಸಣ್ಣ ಪುಟ್ಟ ವಿರಸತೆಗಳು ಇರ್ತಕ್ಕಂಥದ್ದಿರುತ್ತೆ. ಸಾಧ್ಯವಾದಷ್ಟು ನೀವು ಧನುರಾಶಿಯವರಾಗಿರೋದ್ರಿಂದ ಮುಖ್ಯವಾಗಿ ವಿಷ್ಣುವಿನ ಸಹಸ್ರನಾಮವನ್ನು ಪಠನೆ ಮಾಡಿಕೊಳ್ಳಿ, ಒಳ್ಳೆಯದಾಗುತ್ತೆ. ಹಾಗೆ ಮಕರ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು. ಖಂಡಿತ ಮಕರ ರಾಶಿಯವರ ಕೆಲಸದ ನಿಮಿತ್ತ ಪ್ರಯಾಣಗಳು, ಧಾರ್ಮಿಕ ಆಲೋಚನೆಗಳಿರ್ತಕ್ಕಂಥದ್ದು. ಆದರೆ ಸ್ವಲ್ಪ ಅಹಮು ಜಾಸ್ತಿ ಮಾಡ್ಕೊಳ್ಬೇಡಿ. ವಿದ್ಯಾರ್ಥಿಗಳಿಗೆ ಶುಭತ್ವ ಇರ್ತಕ್ಕಂಥದ್ದು, ದಾಂಪತ್ಯದಲ್ಲಿ ಶುಭತ್ವ ಇರ್ತಕ್ಕಂಥದ್ದು. ಮೆಲಗಿ ಸಂಧಾನದ ಮೂಲಕ ಕೆಲವೊಂದು ಸಮಸ್ಯೆಗಳನ್ನು ಬಗೆಹರಿಸ್ತಕ್ಕಂಥದ್ದಿರುತ್ತೆ. ಯಾರ್ಯಾರು ಮಕರ ರಾಶಿಯಲ್ಲಿದ್ದೀರೋ ಜಸ್ಟ್ ನಾಲೆಡ್ಜನ್ನು ಉಪಯೋಗಿಸ್ಕೊಂಡ್ರೆ ಇದನ್ನ ಎಲ್ಲ ಕೆಲಸಗಳು ಸುಗಮವಾಗಿ ಆಗ್ತಕ್ಕಂಥದ್ದಿರುತ್ತೆ. ಈಗೋಸ್ಟಿಕ್ ನೇಚರ್ನ ದೂರ ಇಟ್ಟುಬಿಡಿ, ಇನ್ನೆಲ್ಲ ವಿಚಾರಗಳು ಶುಭತ್ವ ಇದೆ. ಹಾಗೆ ಕುಂಭ ರಾಶಿಯವರ ಈ ದಿನದ ಫಲಾಫಲ. ಅಫ್ಕೋರ್ಸ್ ಕುಂಭರಾಶಿಯವರಿಗೆ ಒಂದು ರೀತಿಯಾಗಿ ಹನರ್ಡ್ ಮನಿ ಬರುತ್ತೆ. ಆದರೆ ಸ್ವಲ್ಪ ನಿಮ್ಮ ಫ್ರೆಂಡ್ಶಿಪ್ಪಲ್ಲಿ ಭಿನ್ನಾಭಿಪ್ರಾಯಗಳು ಮೂಡ್ಬೋದು, ನಿಮ್ಮ ಪ್ರೀತಿಯ ವಿಚಾರದಲ್ಲಿ ಭಿನ್ನಾಭಿಪ್ರಾಯಗಳು ಮೂಡ್ಬೋದು. ಹಣಕಾಸಿನ ವಹಿವಾಟುಗಳಲ್ಲಿ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ, ಸ್ವಲ್ಪ ಸಮಾಧಾನದಿಂದ ವರ್ತನೆಯನ್ನು ಮಾಡಿಕೊಳ್ಳಿ. ವಿದ್ಯಾರ್ಥಿಗಳಿಗೆ ಸಾಧಾರಣವಾಗಿರ್ತಕ್ಕಂಥ ದಿನ, ಅಷ್ಟು ಸುಲಭವಾಗಿರ್ತಕ್ಕಂಥದ್ದಿಲ್ಲ. ತುಳಸಿ ಹಾರವನ್ನು ವಿಷ್ಣುವಿಗೆ ಕೊಟ್ಟು ಪ್ರಾರ್ಥನೆಯನ್ನು ಮಾಡಿಕೊಳ್ಳಿ. ಹಾಗೆ ಹೆಸರುಕಾಳನ್ನು ಫಲಹಾರವನ್ನು ಹಂಚಿ, ಒಳ್ಳೆಯದಾಗುತ್ತೆ. ಕೊನೆಯದಾಗಿ meena rashi. meena rashi ವ್ಯಾವಹಾರಿಕವಾಗಿ ಬಹಳ ವಿಶೇಷತೆ, ದಾಂಪತ್ಯದಲ್ಲಿ ಶುಭತ್ವ ಇದೆ. ಮೆಲಗಿ ಇವತ್ತು ಕಂಕಣ ಭಾಗ್ಯದ ಲಭ್ಯತೆ, ಮದುವೆ ವಿಚಾರದಲ್ಲಿ ಯಶಸ್ಸನ್ನು ಕಾಣ್ತೀರಿ. ಪ್ರೀತಿಸಿದವರನ್ನು ಉರಿಸ್ತಕ್ಕಂಥದ್ದಿರುತ್ತೆ. ಟ್ರೇಡಿಂಗಲ್ಲಿ ಭಾಳ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯತೆ ಇರ್ತಕ್ಕಂಥದ್ದಿರುತ್ತೆ. ಚೆನ್ನಾಗಿದೆ ಈ ದಿನ. ವಿಷ್ಣುವಿನ ಆರಾಧನೆಯನ್ನು ಮಾಡ್ಕೊಳ್ಳಿ, ಇನ್ನಷ್ಟು ಶುಭ ಆಗುತ್ತೆ. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲಗಳು. ಸ್ನೇಹಿತರೆ, ನಮ್ಮ ಮನೆಗೆ ಸರ್ಪದೋಷ ಅಂದರೆ ಸರ್ಪಗಳು ಮತ್ತೊಂದು ಕೀಟಗಳು ಆಗಿಂದಾಗೆ ಬರ್ತಾ ಇರುತ್ತೆ, ಚೋಳುಗಳೆಲ್ಲ ಬರ್ತಾ ಇರುತ್ತೆ. ಹಾಗೆ ಒಂದು ಭಯದ ವಾತಾವರಣವಿದೆ. ಏನು ಮಾಡಬಹುದು ಗುರುಗಳೇ? ನಮ್ಮ ತೋಟದ ಮನೆಯಲ್ಲಿದ್ದೀವಿ, ಅಥವಾ ನಾವೆಲ್ಲೋ ಒಂದು ಈಗ ದಕ್ಷಿಣ ಕನ್ನಡದಲ್ಲಿ ತುಂಬ ಆ ಥರದ್ದು ಆಗ್ತಲೇ ಇರುತ್ತೆ. ಇದಕ್ಕೆ ಏನು ಮಾಡಬೇಕು ಅಂದರೆ, ನಾನು ಸ್ಕ್ರೀನಲ್ಲಿ ಒಂದು ಚಿಕ್ಕ ಯಂತ್ರವನ್ನು ಕೊಟ್ಟಿದ್ದೇನೆ, ನಂಬರ್ನ ಸಹಿತ ಕೊಟ್ಟಿದ್ದೇನೆ. ಇದು ಒಂದು ಬಿಳಿಯ ಪೇಪರ್ ಮೇಲೆ ಮಸಿಯಿಂದ ಬರೀರಿ, ಮಸಿ ಅಥವಾ ಇಜ್ಜಲಿನ ಸಹಾಯದಿಂದ ಬರೆದು ಶ್ರದ್ಧಾಭಕ್ತಿಯಿಂದ ಪೂಜೆ ಮಾಡಿ ನಿಮ್ಮ ಮನೆ ಯಾವುದಾದರೂ ಒಂದು ಕೋಣೆಯ ಭಾಗದ ಗೋಡೆಗೆ ಅಂಟಿಸ್ತಕ್ಕಂಥ ಕೆಲಸವನ್ನು ಮಾಡಿ. ಕೇವಲ ನಂಬರ್ ಇರ್ತಕ್ಕಂಥದ್ದು ಚಿಕ್ಕದರಿಂದ ಬರೀರಿ. ಎಲ್ಲಿ ಚಿಕ್ಕ ಅಂಕೆ ಯಾವುದಿದೆ ನೋಡ್ಕೊಳ್ಳಿ, ಒಂದು, ಅಲ್ಲಿಂದ ಪ್ರಾರಂಭವನ್ನು ಮಾಡಿ. ಪ್ರಾರಂಭ ಮಾಡಿ ದೊಡ್ಡದ ಅಂಕಿಕನ ಬನ್ನಿ, ಚಿಕ್ಕದರಿಂದ ಒನ್, ಆ ಥರ ಚಿಕ್ಕದರಿಂದ ದೊಡ್ಡದಕ್ಕೆ ಹೋಗ್ತಕ್ಕಂಥದ್ದು ಬರೀರಿ. ಕೇವಲ ಪೂಜೆ ಮಾಡಿ ಅದನ್ನು ನೀವು ನಿಮ್ಮ ಅದು ಯಾವುದಾದ್ರೂ ಗೋಡೆಗೆ ಸ್ಟಿಕ್ ಮಾಡಿ, ಖಂಡಿತವಾಗಿ ಆ ಒಂದು ಭಯದ ವಾತಾವರಣ ನಿಮಗೆ ಕಡಿಮೆ ಆಗುತ್ತೆ, ಶುಭತ್ವ ಆಗ್ತಕ್ಕದ್ದಿರುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.